ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೇ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳುವ, ಕುಳಿತು ಪಾಡಲು ನಿಲುವ, ನಿಂತರೆ ನಲಿವ ನಲಿದರೆ ಒಲಿವೆ ನಿಮಗೆಂಬ. ಸುಲಭನೋ ಹರಿ ತನ್ನವರ ನರೆಗಳಿಗೆ ಬಿಟ್ಟಗಲನು, ರಮಾಧವನ ಒಲಿಸಲರಿಯದೆ ಪಾಮರರು ಬಳಲುವರು ಭವದೊಳಗೆ. ಈ ಪದ್ಯದ ಚಿಂತನೆಯನ್ನು ಮಾಡಿದ್ದೇವೆ ನಿನ್ನೆ. ಪದ್ಮನಾಭದಾಸರು ಅಂತ ಹರಿಕಥಾಮೃತಸಾರದ ವಿಶೇಷ ವ್ಯಾಖ್ಯಾನ ಮಾಡಿದ ಪುಣ್ಯಾತ್ಮರು. ಅವರಂತಾರೆ, ಮಲಗಿ ಪರಮಾದರದಿ ಪಾಡಲು. ಶರಶಯ್ಯೆಯಲ್ಲಿ ಮಲಗಿದ್ರು ಭೀಷ್ಮಾಚಾರ್ಯರು. ಶರಶಯ್ಯೆಯಲ್ಲಿ ಆ ಬಾಣದ ಮಂಚದ ಮೇಲೆ ಮಲಗಿದ್ದಾರೆ. ಹೇಳಲಿಕ್ಕಾಗೋಲ್ಲ, ಕೃಷ್ಣ ಬಂದಿದ್ದಾನೆ. ಮಲಗಿದಲ್ಲಿಯೇ ಸ್ತೋತ್ರ ಮಾಡಿ, ಮಲಗಿದಲ್ಲಿಯೇ ಅವರಿಗೆ ನಮಸ್ಕರಿಸಿ ಸ್ತೋತ್ರ ಮಾಡಿದ್ದಾರೆ. ಕಾರಣ, ಭೀಷ್ಮಾಚಾರ್ಯರಿಗೆ ಮಲಗಿ ಮಾಡಿದಿರಿ, ನಾನು ಬರುವಾಗ ಎದ್ದು ನಿಲ್ಲಲಿಲ್ಲ ಅಂತ ಕೃಷ್ಣ ಸಿಟ್ಟುಗೊಂಡದ್ದಿಲ್ಲ. ಕೃಷ್ಣ ಅನುಗ್ರಹಿಸಿದ. ಮಲಗಿ ಅವರು ಸ್ತೋತ್ರ ಮಾಡುವಾಗ ಪರಮ ಆದರ ಇತ್ತು. ಆದ್ದರಿಂದ ಆ ಆದರ ಭಕ್ತಿಯನ್ನು ಭಗವಂತ ನೋಡಿ ಅನುಗ್ರಹಿಸ್ತಾನೆಯೇ ಹೊರತು ನೀ ಮಲಗಿದೆಯೋ ಕುಳಿತು ಮಾಡಿದೆಯೋ ಅದನ್ನು ಭಗವಂತ ನೋಡೋದಿಲ್ಲ ಅನ್ನುವ ಅರ್ಥದಲ್ಲಿ ಭೀಷ್ಮಾಚಾರ್ಯರನ್ನು ದೃಷ್ಟಾಂತವಾಗಿ ಕೊಟ್ಟು ಅವರಿದನ್ನು ವ್ಯಾಖ್ಯಾನ ಮಾಡ್ತಾರೆ. ಭೀಷ್ಮರು ಮಲಗಿ ಪರಮಾದರದಿ ಪಾಡಲು ನಿಲುವ, ತಾನು ಎದುರುಗಡೆಗೆ ನಿಂತು ಅವರ ಮಾತುಗಳನ್ನು ಆಲಿಸಿ ಅನುಗ್ರಹ ಮಾಡಿದ ಪರಮ ಕರುಣಾಳು ಶ್ರೀಕೃಷ್ಣ ಎನ್ನುವುದಾಗಿ ವ್ಯಾಖ್ಯಾನ ಮಾಡ್ತಾರೆ. ಕುಳಿತು ಪಾಡಲು, ಅದೇ ರೀತಿ ಕುಳಿತು ಸ್ತೋತ್ರ ಮಾಡಿದವ ಪುಂಡರೀಕ ತಂದೆ ತಾಯಿಗಳಿಗೆ ನದಿಯಲ್ಲಿ ಸ್ನಾನ ಮಾಡಿಸ್ತಾ ಇದ್ದಾನೆ. ಭೀಮರಥಿ ನದಿಯಲ್ಲಿ ಸ್ನಾನ ಮಾಡಿಸ್ತಾ ಇದ್ದಾನೆ. ಪಾಂಡುರಂಗ ಪರೀಕ್ಷೆಗಾಗಿ ಹಿಂದು ನಿಂತು ಪುಂಡಲೀಕ ಅಂತ ಕೂಗಿದಾಗ ತಿರುಗಿ ನೋಡ್ತಾನೆ ಪುಂಡಲೀಕ, ತಾನು ಕುಳಿತು ತಂದೆ ತಾಯಿಗಳಿಗೆ ಸ್ನಾನ ಮಾಡಿಸ್ತಾ ಇದ್ದ. ಆಗ ಪುಂಡಲೀಕ ಅಂದ, ನಾನು ತಂದೆ ತಾಯಿಗಳ ಸೇವೆ ಮಾಡ್ತಾ ಇದ್ದೇನೆ, ವೃದ್ಧರು, ನಾನೀಗ ಕೈ ಬಿಟ್ಟರೆ ಅವರು ಬಿದ್ದು ಹೋಗಿಬಿಡ್ತಾರೆ. ಕಾರಣ ನಾನು ಅವರ ಸೇವೆ ಮುಗಿಸಿ ಬರುವವರಿಗೆ ನಿಲ್ಲು ಅಂತ ಅಲ್ಲಿಯೇ ಇದ್ದ ಒಂದು ಇಟ್ಟಿಗೆಯನ್ನು ಹಿಂದೆ ಸರಿಸಿದಾಗ ಭಗವಂತ ಆ ಇಟ್ಟಿಗೆಯ ಮೇಲೆ ನಿಂತ. ಇವನು ಕುಳಿತು ಪ್ರಾರ್ಥನೆ ಮಾಡಿದ, ಅವನು ಇಟ್ಟಿಗೆಯ ಮೇಲೆ ನಿಂತು ಅನುಗ್ರಹಿಸಿದ. ಇಂತಹ ನಾನು ಬಂದಾಗ ನನ್ನನ್ನು ಅನಾದರಿಸಿದಿ ಅನ್ನುವುದನ್ನು ನೋಡದೆ ತಂದೆ ತಾಯಿಗಳ ಸೇವೆ ಮಾಡುವ ಅವನ ಮೇಲೆ ಅಪಾರವಾದ ಕಾರುಣ್ಯವನ್ನು ತೋರಿಸಿದ ಕರುಣಾಮೂರ್ತಿ ನಮ್ಮ ಸ್ವಾಮಿ. ಪುಂಡಲೀಕ ಕುಳಿತು ಆದರಿಸಿದಾಗ ತಾನು ನಿಂತು ಅವನಿಗೆ ಅನುಗ್ರಹಿಸಿದ ಎನ್ನುವುದಾಗಿ ಅದನ್ನು ಸಂಗ್ರಹಿಸಿ ಹೇಳ್ತಾರೆ. ಅದೇ ರೀತಿ ನಿಂತರೆ ನಲಿವ, ನಿಂತು ಸ್ತೋತ್ರ ಮಾಡಿದವ ಪ್ರಹ್ಲಾದ. ಎಲ್ಲ ದೇವತೆಗಳ ಸ್ತೋತ್ರ ಮಾಡಿದರೂ ಕೂಡ ಉಗ್ರರಾಗಿಯೇ ಕುಳಿತಿದ್ದಾರೆ ನರಸಿಂಹದೇವರು. ಆಗ ಯಾವ ಪ್ರಹ್ಲಾದನಿಗಾಗಿ ಅವತರಿಸಿದ್ದಾನೋ ಅವನ ಸ್ತೋತ್ರವೇ ಅವನನ್ನು ಶಾಂತಗೊಳಿಸಬಲ್ಲದು ಅಂತ ಆಲೋಚನೆ ಮಾಡಿದ ದೇವತೆಗಳು ಪ್ರಹ್ಲಾದನನ್ನು ಮುಂದೆ ಕಳಿಸಿದಾಗ ನರಸಿಂಹದೇವರಿಗೆ ನಮಸ್ಕರಿಸಿ ನರಸಿಂಹದೇವರ ಮುಂದೆ ನಿಂತು ತಾನು ಕೈ ಮುಗಿದು ಭಕ್ತಿಯಿಂದ ಸ್ತೋತ್ರ ಮಾಡಿದವ ಪ್ರಹ್ಲಾದ. ಕಾರಣ ಅವನು ನಿಂತರೆ ನಲಿವ, ನಿಂತು ಸ್ತೋತ್ರ ಮಾಡಿದ ಪ್ರಹ್ಲಾದನಿಗೆ ತಾನು ಒಲಿದು ಅನುಗ್ರಹಿಸಿದ, ಮೋಕ್ಷ ಪದವಿಯನ್ನೇ ಕೊಡುವುದಾಗಿ ಅವನಿಗೆ ಕರುಣೆ ತೋರಿದ ನರಸಿಂಹದೇವರು ಶಾಂತನಾಗಿ ಎನ್ನುವಂತೆ ಆ ಕಥೆಯನ್ನು ಸಂಗ್ರಹಿಸಿ ಅವರು ವ್ಯಾಖ್ಯಾನ ಮಾಡ್ತಾರೆ. ನಿಂತರೆ ನಲಿವ, ನಿಂತು ಸ್ತೋತ್ರ ಮಾಡಿದ ಪ್ರಹ್ಲಾದನಿಗೆ ತಾನು ಒಲಿದು ಅನುಗ್ರಹಿಸಿದ್ದಾನೆ. ನಲಿದರೆ ಒಲಿವ, ಆ ಪ್ರಹ್ಲಾದನ ಗುರುಗಳಾದ ನಾರದರು ಅವರು ನಲಿದರು. ಗೆಜ್ಜೆ ಕಟ್ಟಿ ಮಹತಿ ಎನ್ನುವ ವೀಣೆಯನ್ನು ಬಾರಿಸ್ತಾ ಕುಣಿದು ನರ್ತನ ಮಾಡಿ ಭಗವಂತನನ್ನು ಸ್ತೋತ್ರ ಮಾಡಿದರೆ ಒಲಿದ ಅವರಿಗೆ ನಾರದರಿಗೆ ಎನ್ನುವುದಾಗಿ ಹೀಗೆ ಮಲಗಿಯೋ ಕುಳಿತೋ ನಿಂತೋ ಅವನನ್ನು ಸ್ತೋತ್ರ ಮಾಡಿದರೆ ನೀನು ಯಾವ ಅವಸ್ಥೆಯಲ್ಲಿ ಅವನನ್ನು ಸ್ತೋತ್ರ ಮಾಡಿದೆ ಎನ್ನುವುದನ್ನು ನೋಡದೆ ಭಕ್ತಿಯಿಂದ ಅವನನ್ನು ಸ್ತೋತ್ರ ಮಾಡಿದಿ ಅನ್ನುವ ವಿಚಾರವನ್ನು ಇಟ್ಟುಕೊಂಡು ಅವರ ಮಾಡಿದ ಸ್ತೋತ್ರಕ್ಕೆ ಬಲಿದು ಅನುಗ್ರಹಿಸುವ ನಮ್ಮ ಸ್ವಾಮಿ ಸುಲಭನಾಗಿದ್ದಾನೆ. ಹೀಗೆ ಅವನನ್ನು ಸುಲಭವಾಗಿ ಒಲಿಸಿಕೊಳ್ಳಬಹುದು, ಸುಲಭವಾಗಿ ಅನುಗ್ರಹಿಸುವ ಪರಮ ಕರುಣಾಳು ನಮ್ಮ ತಂದೆ ಎನ್ನುವುದಾಗಿ ಅವನನ್ನು ಈ ಪದ್ಯದಲ್ಲಿ ಸ್ತೋತ್ರ ಮಾಡಿದ್ದಾನೆ ಎನ್ನುವುದಾಗಿ ಪದ್ಮನಾಭದಾಸರು ಒಂದು ದೃಷ್ಟಿಕೋನದಲ್ಲಿ ಇದನ್ನು ವ್ಯಾಖ್ಯಾನ ಮಾಡ್ತಾರೆ. ಅದೇ ರೀತಿ ಮತ್ತೊಂದು ದೃಷ್ಟಿಯಲ್ಲಿ ಇದರ ವ್ಯಾಖ್ಯಾನ, ಮಲಗಿ ಪರಮಾದರದಿ. ಮಲಗೋದು ಅಂದ್ರೇನು? ಮಲಗೋದು ಅಂದರೆ ಮಲಗಿದಾಗ ಯಾವ ಇಂದ್ರಿಯಗಳ ಬಾಹ್ಯ ವ್ಯಾಪಾರವೂ ಇಲ್ಲ. ಕಣ್ಣು ನೋಡದು, ಕಿವಿ ಕೇಳದು, ಬಾಯಿ ಮಾತನಾಡಲಾರದು, ನಾಲಿಗೆ ತಿನ್ನಲಾರದು, ಮೂಗು ಗಂಧವನ್ನು ಆಘ್ರಾಣಿಸಲಾರದು. ಮಲಗಿದಾಗ ಬಾಹ್ಯ ಪ್ರಜ್ಞೆ ಇಲ್ಲ, ಬಾಹ್ಯ ಪ್ರಜ್ಞೆಯನ್ನು ಕಳೆದುಕೊಳ್ಳೋದು ಅಂತ. ಹಾಗೆ ಹೊರಗಿನ ವಿಷಯಗಳಲ್ಲಿ ಮಲಗುವುದು ಅಂದರೆ ಅಂತರಂಗದಲ್ಲಿ ಮನಸ್ಸು ಆಸಕ್ತವಾಗಿ ಒಳಗಿದ್ದ ಭಗವಂತನನ್ನು ಧ್ಯಾನ ಮಾಡುವ ಪ್ರಯತ್ನಕ್ಕೋಸ್ಕರವಾಗಿ ಪಾಡಿದರೆ ತಾನೇನು ಶಾಸ್ತ್ರಗಳನ್ನು ಅಧ್ಯಯನ ಮಾಡಿದ್ದಾನೆ, ಆ ಶಾಸ್ತ್ರಗಳಲ್ಲಿ ಅಧ್ಯಯನ ಮಾಡಿದ ಭಗವಂತನ ಅಪಾರವಾದ ಮಹಿಮೆಯನ್ನು ತದೇಕ ಚಿತ್ತನಾಗಿ, ಅಂದರೆ ಬಾಹ್ಯ ಪ್ರಜ್ಞೆಯನ್ನು ಕಳೆದುಕೊಂಡು ಧ್ಯಾನಾವಸ್ಥೆಯಲ್ಲಿ ಅವನನ್ನು ತಾನು ಧ್ಯಾನ ಮಾಡಬೇಕು ಅಂತ ಪ್ರಯತ್ನ ಮಾಡಿದರೆ ಭಗವಂತ ಮನಸ್ಸಿನಲ್ಲಿ ಕುಳಿತು ನಮ್ಮನ್ನು ಮುಂದಿನ ಸಾಧನೆ ಮಾಡಿಸ್ತಾನೆ. ಮಲಗಿ ಪರಮಾದರದಿ, ಬಾಹ್ಯ ವಸ್ತುಗಳ ವಿಷಯ ಉಪಭೋಗಗಳ ವಿಚಾರವನ್ನು ಕೈಬಿಟ್ಟು ಮನಸ್ಸನ್ನು ಅಂತರ್ಮುಖಿಯಾಗಿ ಮಾಡಿ ಶಾಸ್ತ್ರಾವಲೋಕನ ಮಾಡಿದ ವಿಚಾರವನ್ನು ನಿರಂತರವಾಗಿ ಧ್ಯಾನ ಮಾಡಬೇಕು ಅಂತ ಹೊರಟರೆ ಭಗವಂತ ಮನಸ್ಸಿನಲ್ಲಿ ಬಂದು ಕೂತು ನಮ್ಮ ಧ್ಯಾನಕ್ಕೆ ಸಹಕರಿಸ್ತಾನೆ. ಹಾಗೆ ಅದು ಒಂದು ಸಲಕ್ಕೆ ನಿಲ್ಲೋದಲ್ಲ, ಹೀಗೆ ಮೇಲೆ ಮೇಲೆ ಅವನನ್ನು ತಂದು ಕೂಡಿಸಬೇಕು, ಮತ್ತೆ ಹೋಗ್ತಾನೆ, ಮತ್ತೆ ಮಲಗಿ ಅವನನ್ನು ಮನಸ್ಸಿನಲ್ಲಿ ಕೂಡಿಸಬೇಕು. ಹೀಗೆ ನಿರಂತರ ಪ್ರಯತ್ನದಿಂದ ಕುಳಿತು ಪಾಡಲು, ಹೀಗೆ ಮನಸ್ಸಿನಲ್ಲಿ ಭಗವಂತ ಕುಳಿತಾಗ ನಾವು ಮನಸ್ಸಿನ ಏಕಾಗ್ರತೆಯಲ್ಲಿ ಕುಳಿತು ಅವನನ್ನು ಸ್ತೋತ್ರ ಮಾಡುವಾಗ ಕುಳಿತು ಪಾಡಲು ಮನಸ್ಸಿನಲ್ಲಿ ನಿಲ್ಲುತ್ತಾನವನು. ಆಗ ಮನಸ್ಸಿನಲ್ಲಿಯೇ ನಿಂತು ಬಿಡ್ತಾನೆ. ಮನಸ್ಸು ಏಕಾಗ್ರತೆಯನ್ನು ಹೊಂದುತ್ತದೆ. ನಿರಂತರ ಚಿಂತನೆಯಿಂದ ಭಗವಂತ ಮನಸ್ಸಿನಲ್ಲಿ ನಿಲ್ತಾನೆ ಅನ್ನುವ ಧ್ಯಾನದ ಒಂದು ಪ್ರೊಸೆಸ್ ಹೇಳ್ತಾರೆ ಇಲ್ಲಿ. ಮೊದಲು ಬಾಹ್ಯ ವಿಷಯಗಳ ಆಸಕ್ತಿ ಕಳೆದುಕೊಂಡು ಒಳಗಡೆಗೆ ಚಿಂತನೆ ಮಾಡುವಾಗ ಮನಸ್ಸಿನಲ್ಲಿ ಬಂದು ಕೂತ್ಕೋತಾನೆ. ಅವನನ್ನು ಗಟ್ಟಿಯಾಗಿ ಕೂಡಿಸಿ ನಾವು ಮತ್ತೆ ಆ ಧ್ಯಾನವನ್ನು ಮುಂದುವರಿಸಿದಾಗ ಭಗವಂತ ಮನಸ್ಸಿನಲ್ಲಿ ಗಟ್ಟಿಯಾಗಿ ನಿಲ್ತಾನೆ, ಏಕಾಗ್ರತೆ ಹೆಚ್ಚಾಗ್ತದೆ. ಅಂತಹ ಏಕಾಗ್ರತೆ ಹೆಚ್ಚಾಗಿ ನಾವು ಆ ಧ್ಯಾನದಲ್ಲಿ ನಿಂತು ಅದನ್ನು ಧಾರಣ ಅಂತಾರೆ. ಧ್ಯಾನ ಅಲ್ಲ, ಸ್ವಲ್ಪ ಹೊತ್ತು ನಿಲ್ತದೆ, ಮತ್ತೆ ಚಂಚಲ ಆಗ್ತದೆ. ಆ ಮನಸ್ಸನ್ನು ಮತ್ತೆ ನಾವು ನಿಲ್ಲಿಸಿದಾಗ ಮನಸ್ಸಿನಲ್ಲಿ ಅವನು ನಿಂತ, ಆಗ ನಮ್ಮ ಮನಸ್ಸು ಏಕಾಗ್ರತೆಯಲ್ಲಿ ಮತ್ತು ಧ್ಯಾನದಲ್ಲಿ ಆಸಕ್ತವಾಗಿ ನಿರಂತರವಾಗಿ ಭಗವಂತನನ್ನು ಸ್ತೋತ್ರ ಮಾಡಲಿಕ್ಕೆ ಪ್ರಾರಂಭ ಮಾಡಿದರೆ ಆಗ ಭಗವಂತ ಒಲಿತಾನೆ. ಒಲಿದು ಧ್ಯಾನ ನಿರಂತರವಾಗಿ ಬಾಹ್ಯಪ್ರಜ್ಞೆ ಇಲ್ಲದೆ ಬಹುಕಾಲ ಅವನನ್ನು ಧ್ಯಾನ ಮಾಡುವ ಭಾಗ್ಯವನ್ನು ಭಗವಂತ ನಮಗೆ ಕೊಡ್ತಾನೆ, ಒಲಿತಾನೆ. ಅವನು ಒಲಿದರೆ ಮಾತ್ರ ನಮ್ಮ ಮನಸ್ಸು ಏಕಾಗ್ರತೆಯನ್ನು ಹೊಂದಬಲ್ಲದೆ ಹೊರತು ಇಲ್ಲಾಂದರೆ ಸಾಧ್ಯ ಇಲ್ಲ.
ಕಾರಣ ಹೀಗೆ ಭಗವಂತನನ್ನ ಮನಸ್ಸಲ್ಲಿ ನಿಲ್ಲಿಸಿ ಏಕಾಗ್ರತೆಯಿಂದ ಅವನನ್ನು ಸ್ತೋತ್ರ ಮಾಡುವಾಗ ಭಗವಂತ ಧ್ಯಾನಕ್ಕೆ ಗೋಚರನಾಗಿ ನಮ್ಮ ಮನಸ್ಸಿನಲ್ಲಿ ಒಲಿದು ನಿಲ್ಲುತ್ತಾನೆ, ಪ್ರೀತಿಯಿಂದ ನಿಲ್ತಾನೆ. ಒಲಿದ ಭಗವಂತನನ್ನು ಪ್ರೀತಿಯಿಂದ ಮತ್ತೆ ನಾವು ಧ್ಯಾನದಲ್ಲಿ ಹೆಚ್ಚು ಆಸಕ್ತರಾಗಿ ಸ್ತೋತ್ರ ಮಾಡ್ತಾ ನಿರಂತರ ಚಿಂತನೆಯನ್ನು ಮಾಡುವಾಗ ಒಲಿವ, ನಲಿದರೆ ಒಲಿವ ಅಂದರೆ ಭಗವಂತನ ಅಪರೋಕ್ಷ ಜ್ಞಾನ ಆಗ್ತದೆ. ಇಂತಹ ಧ್ಯಾನಕ್ಕೆ, ನಿರಂತರ ಧ್ಯಾನಕ್ಕೆ ಭಗವಂತ ಗೋಚರನಾಗುತ್ತಾನೆ ಅನ್ನುವಂತೆ ಈ ಪದ್ಯವನ್ನು ಕೂಡ ವ್ಯಾಖ್ಯಾನ ಮಾಡ್ತಾರೆ. ಹೀಗೆ ಮಲಗಿ ಪರಮಾದರದಿ ಪಾಡಲು, ಕುಳಿತು ಕೇಳುವ, ಕುಳಿತು ಪಾಡಲು ನಿಲುವ, ನಿಂತರೆ ನಲಿವ, ನಲಿದರೆ ಒಲಿವ. ಇದು ಅಷ್ಟು ಸುಲಭದ ಸಾಧನೆ ಅಲ್ಲ, ಸುಲಭನೋ ಅಂತ ಹೇಳ್ತಾರವರು. ಆದರೆ ಈ ರೀತಿ ಧ್ಯಾನದಲ್ಲಿ ಭಗವಂತನನ್ನು ನಾವು ಧ್ಯಾನ ಮಾಡ್ತಾ ಏಕಾಗ್ರಚಿತ್ತರಾಗಿ ಭಗವಂತನ ಅಪರೋಕ್ಷ ಜ್ಞಾನವನ್ನು ಹೊಂದುವುದು ಅಷ್ಟು ಸುಲಭದ ದಾರಿಯಲ್ಲ. ಆದರೆ ಒಮ್ಮೆ ಅದು ನಮಗೆ ದಾರಿ ಹತ್ತಿಬಿಟ್ರೆ ತುಂಬ ಸುಲಭ, ಆಗ ಕಷ್ಟ ಇಲ್ಲ. ಅದು ಆ ದಾರಿ ಹತ್ತುವ ತನಕ ಕಷ್ಟ, ದಾರಿ ಹತ್ತಿದ ನಂತರದಲ್ಲಿ ಅದು ಬಹಳ ಸುಲಭವಾಗಿ ಬಿಡುತ್ತದೆ. ಈ ಏಕಾದಶಿ ವ್ರತ ಮಾಡ್ತಿರ್ತಾರೆ ನೋಡ್ರಿ, ಹೊಸತಾಗಿ ಉಪವಾಸ ಮಾಡುವವರಿಗೆ ಬಹಳ ಕಷ್ಟ. ನೀರಿಲ್ಲದೆ ಉಪವಾಸ ಸಾಧ್ಯ ಇಲ್ಲ. ಸಂಜೆವರೆಗೆ ಉಪವಾಸ ಮಾಡಿದ ಆಚಾರ್ಯ ಸಾಯಂಕಾಲ ಸ್ವಲ್ಪ ನೀರು ಕುಡಿದ್ಬಿಟ್ಟೆ ಹೀಗೆ ಹೇಳ್ತಿರ್ತಾರೆ. ನೀವು ಹೇಗಿರ್ತೀರೋ ಏನೋ, ನಮಗೂ ಬಹಳ ಕಷ್ಟ ಅಂತ. ಹೀಗೆ ಅದು ಅಭ್ಯಾಸ ಆಗುವವರೆಗೆ ಬಹಳ ಕಷ್ಟ. ಒಮ್ಮೆ ಅದು ಅಭ್ಯಾಸ ಆಗಿಬಿಡ್ತೀವಿ ಅಂದರೆ ಆಮೇಲೆ ನಿರಂತರವಾಗಿ ಎರಡೆರಡು ಏಕಾದಶಿಗಳನ್ನು ಕೂಡ ಸುಲಭವಾಗಿ ಮನುಷ್ಯ ಮಾಡ್ತಾನೆ, ಏನು ಕಷ್ಟ ಆಗಲ್ಲ ಅಲ್ವಾ? ಹಾಗೆ ಈ ಧ್ಯಾನದ ಪ್ರೊಸೆಸ್ ಕೂಡ ಹಾಗೆ. ಭಗವಂತ ಒಮ್ಮೆ ಒಲಿದು ಮನಸ್ಸಿನಲ್ಲಿ ನಿಂತು ಬಿಟ್ಟ ಅಂದರೆ, ಅವನ ಅಪರೋಕ್ಷ ಜ್ಞಾನ ಆಯಿತು ಅಂದರೆ ನಿರಂತರವಾಗಿ ಅನಾಯಾಸವಾಗಿ ಈ ಧ್ಯಾನದಲ್ಲಿ ಮುಂದುವರೆದು ಭಗವಂತನ ಅಪಾರವಾದ ಕರುಣೆಯನ್ನು ನಾವು ಪಡೆಯಬಹುದು ಅನ್ನುವ ಒಂದು ರೀತಿಯನ್ನು ಕೂಡ ಈ ರೀತಿಯಾಗಿ ಇದನ್ನು ತಿಳಿಯದೆ ಸಾಮಾನ್ಯ ಜನರು ಒದ್ದಾಡುತ್ತಾ ಇದ್ದಾರೆ. ಇದು ತಿಳಿದು ಭಗವಂತ ಒಲಿದು ಬಿಟ್ಟರೆ, ಈ ಧ್ಯಾನದ ದಾರಿಯಲ್ಲಿ ನಾವು ನಡೆದು ಬಿಟ್ಟರೆ ಭಗವಂತನ ಅಪಾರವಾದ ಕಾರುಣ್ಯವನ್ನು ಸುಲಭವಾಗಿ ನಾವು ಪಡೆಯಬಹುದು. ಇಂತಹ ಧ್ಯಾನಕ್ಕೆ ಒಲಿದು ಭಗವಂತ ನಮ್ಮ ಮೇಲೆ ಕರುಣೆ ತೋರಿಸ್ತಾನೆ ಅನ್ನುವುದಾಗಿ ಭಗವಂತನ ಕಾರುಣ್ಯವನ್ನು ಈ ಪದ್ಯದಲ್ಲಿ ನಮಗೆ ಚಿಂತನೆಗೆ ಕೊಡ್ತಾರೆ ಜಗನ್ನಾಥದಾಸರು. ಹೀಗೆ ಈ ಪದ್ಯವನ್ನು ನಾನಾ ವಿಧವಾದ ದೃಷ್ಟಿಕೋನದಲ್ಲಿ ವ್ಯಾಖ್ಯಾನಕಾರರು ಇದನ್ನು ವ್ಯಾಖ್ಯಾನ ಮಾಡಿದ್ದಾರೆ.
ನಂತರದಲ್ಲಿ ಮುಂದಿನ ಪದ್ಯ, ಮನದೊಳಗೆ ತಾನಿಪ್ಪ ಮನವೆಂದೆನಿಸಿಕೊಂಬನು ಮನದ ವೃತ್ತಿಗಳ ಅನುಸರಿಸಿ ಭೋಗಗಳ ನೀವನು ತ್ರಿವಿಧ ಚೇತನಕ್ಕೆ ಮನವನಿತ್ತರೆ ತನ್ನ ನೀವನು ತನುವ ದಂಡಿಸಿ ದಿನ ದಿನದಿ ಸಾಧನವ ಮಾಳ್ಪರಿಗೆ ಇಟ್ಟಪನು ಸ್ವರ್ಗಾದಿ ಭೋಗಗಳ ಅಂತ 6ನೇ ಪದ್ಯ. ಭಗವಂತ ಎಲ್ಲರ ಮನಸ್ಸಿಗೆ ನಿಯಾಮಕನಾಗಿ ಇದ್ದಾನೆ. ಮನಸ್ಸಿನಲ್ಲಿದ್ದ ಭಗವಂತನ ನಿಯಾಮಕ ರೂಪ ಯಾವುದು ಅಂದರೆ ಮನಃ ಅಂತಲೇ ಅವನ ಹೆಸರು. ಮನಸ್ಸನ್ನುವ ಹೆಸರಿನಿಂದಲೇ ಮನಸ್ಸಿಗೆ ನಿಯಾಮಕನಾಗಿದ್ದು ತ್ರಿವಿಧ ಚೇತನರನ್ನು ಕೂಡ ಅವರ ಮನಸ್ಸಿನ ವೃತ್ತಿಗಳಿಗೆ ಅನುಸರಿಸಿ, ಅವರವರ ಮನಸ್ಸಿನ ಭಾವನೆಗಳಿಗೆ ಅನುಸರಿಸಿ ಮೂರು ವಿಧವಾದ ಜೀವರಿಗೂ ಕೂಡ ಭಗವಂತ ಅವರವರ ತೆರನಾಗಿ ಅವರಿಗೆ ಸಾಧನೆಯನ್ನು ಮಾಡಿಸಿ ಅವರವರ ಗತಿಯನ್ನು ಅವರಿಗೆ ಹೊಂದಿಸ್ತಾನೆ. ಹೀಗೆ ಭಗವಂತನಿಗೆ ನಮ್ಮ ಮನಸ್ಸನ್ನು ಒಪ್ಪಿಸಿದರೆ ತನ್ನನ್ನೇ ನಮಗೆ ಒಪ್ಪಿಸಿಕೊಳ್ತಾನೆ. ಅದನ್ನು ತಿಳಿಯದೆ ಬೇರೆ ವಿವಿಧವಾದ ಸಾಧನೆಗಳನ್ನು ಮಾಡಿ ಭಗವಂತನನ್ನು ಒಲಿಸಿಕೋತೇನೆ ಅಂತ ಮನಸ್ಸನ್ನು ಭಗವಂತನಿಗೆ ಕೊಡದೆ, ಅವನಿಗೆ ಒಪ್ಪಿಸದೆ ನಾವು ಸಾಧನೆಗಳನ್ನು ಮಾಡಿದರೆ ಸ್ವರ್ಗಾದಿ ಸುಖಗಳನ್ನು ಕೊಡ್ತಾನೆಯೇ ಹೊರತು ತನ್ನನ್ನು ತಾನು ಕೊಡೋದಿಲ್ಲ ಅನ್ನುವ ಅಭಿಪ್ರಾಯ ಈ ಪದ್ಯದಲ್ಲಿ ನಮಗೆ ತಿಳಿಯುತ್ತದೆ. ತ್ರಿವಿಧ ಚೇತನರಿಗೆ ಅವರವರ ಮನಸ್ಸಿನಲ್ಲಿ ಮನಸ್ಸು ಅನ್ನುವ ಹೆಸರಿನಿಂದ ಇದ್ದು ಭಗವಂತ ಆ ಚೇತನರನ್ನು ನಿಯಂತ್ರಿಸುವ ಬಗೆ ಅತ್ಯದ್ಭುತವಾದ ಬಗೆ ಶಾಸ್ತ್ರದಲ್ಲಿ ನಮಗೆ ತಿಳಿಸಿದ್ದಾರೆ. ಅದೇನು ತ್ರಿವಿಧ ಚೇತನರು? ಅವರ ಮನಸ್ಸನ್ನು ಭಗವಂತ ನಿಯಂತ್ರಿಸಿ ಅವರವರ ಸಾಧನೆಯನ್ನು ಮಾಡಿಸಿ ಅವರವರ ಗತಿಯನ್ನು ಹೇಗೆ ತಾನು ನಿರ್ಲಿಪ್ತನಾಗಿ ಮಾಡಿಸ್ತಾನೆ. ನಮ್ಮ ಮನಸ್ಸನ್ನು ಭಗವಂತನಿಗೆ ಕೊಡೋದು ಅಂದ್ರೇನು? ಸಾಧನದಲ್ಲಿ ಭಗವಂತನನ್ನು ಆರಾಧಿಸಿ ನಾವು ಸ್ವರ್ಗಾದಿಗಳನ್ನು ಪಡೆದು ಮೋಕ್ಷದಿಂದ ವಂಚಿತರಾಗೋದು ಅಂದ್ರೇನು? ಇದೆಲ್ಲ ವಿಸ್ತಾರವಾದ ಚಿಂತನೆಯನ್ನು ತುಂಬಿದ್ದಾರೆ ಈ ಪದ್ಯದಲ್ಲಿ ದಾಸರಾಯರು. ಆ ಚಿಂತನೆಯನ್ನು ನಾಳೆ ನಾಡದ್ದು ಮತ್ತೆ ವಿಸ್ತಾರವಾಗಿ ನಾವು ಮುಂದುವರೆಸೋಣ. ಇಂದಿಗೆ ಈ ವಾಕ್ಪುಷ್ಪ ಭಗವಂತನಿಗೆ ಸಮರ್ಪಿತವಾಗಲಿ. ಕೃಷ್ಣಾರ್ಪಣಮಸ್ತು.